ಮಾತಾಡು ಮಾತಾಡು ಮಾತು ಏನು ಮಾಡ್ತೀರಾ ನೀವೇನ್ ಮಾಡ್ತೀರಾ ಏನು ಮಾಡ್ತೀರಾ ಏನು ಮಾಡ್ತೀರಾ ನೀವೇನು ಮಾಡ್ತೀರಾ ನೀವು ಮಾಡಿ ನೀವು ಮಾಡಿ ನಾ ಮಾಡ್ತೀವಿ ಏನು ಮಾಡ್ತೀರಾ ಇವ್ ಮಸ್ತ ನೀನು ಅವನು ಇವ್ನು ಅನ್ಬಾಣ ಅವನು ಇವು ಅನ್ಬಾರದು ಅವನು ಇವನು ಅನ್ಬಾರದು ಅವನು ಇವನು ಅನ್ಬಾರ್ದು ಅನ್ಬಾರದು ಅವನು ಇವನು ಮುಟ್ಟಸ್ತೀನಿ ಮಾತಾಡೋ ಮಾತಾಡೋ ರೈತರ ಏನು ಹೆಸ್ರು ರೀ ನಿಮ್ಮದು ತಗರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ಹ್ಮ್ ರಿಮೂವ್ ತಗರಿ ಅದನ್ನ ಬంద్ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನು ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಹೌದು ಇವರು ಇಲ್ಲಿ ಹೋಟಲ್ ಬರೋ ಯಾರು ಯಾರು ಇವರು ಎಲ್ಲಿ ಓರ್ ಇವರು ಎಲ್ಲಿ ಓರ್ ಇವರು ಇದೆಲ್ಲ ಇದನ್ನ ಮೊದ್ಲು ಸರಿ ತಗರಿ ಮೊದಲು ಇದನ್ನ ಇದು ನಿಮಗ್ ರೈಟ್ಸ್ ಇಲ್ಲ ನೀ ಎಷ್ಟು ವರ್ಷನಾಗಪ್ಪ ಇದನ್ನ ತಗಿದ ಫಸ್ಟ್ ಎಲ್ಲಿಂದ ಅಂತ ಕೇಳಬೇಡಿ ತಗರಿ ಇದನ್ನ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ

ಮಾರ್વાડીಾಟಕನ್ನ ಮಾತ್ರ ಬಾ ಅರ್ಥ ಆಗ್ತಾ ಇದ್ಯಾ ಮಾತಾಡು ಮಾತಾಡು ಮಾತಾಡೋ ಏನು ಮಾಡ್ತೀರಾ ಟಚ್ ಮೈ ಫೋನ್ ಮಾರ್વાડી ಗಿಡ್ವಡಿ ಫೋನ್ ಅಟ್ಕಡ್ ಬಡ ನಾನು ಹೇಳ್ತಾ ಇರೋದು ಇದನ್ನ ಹೆಂಗ್ ಹಾಕ್ತ್ರೆ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆಯನ್ನ ತರ ಇದನ್ನ ಹಾಕೊಂಡೆ ತಗೆರ್್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತಗಿರಿ ಫಸ್ಟ್ ತಗಿರಿ ತಗಿರಿ ಅದನ್ನ ಮತ್ತೆ ಂತಿರಿ ನೀವ್ ನಮಸ್ಕಾರ ಬೇಡ ನಿಮ್ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯವ್ರಾಗಿ ನನ್ನ ಪ್ರಶ್ನೆ ಇಷ್ಟ ನಿಮಿಷ ಒಂದ್ ನಿಮಿಷ ರೀ ಹೌದು ಹೌದು ನಾನ್ ಹೇಳ್ತಾ ಇರೋದು ನೀವು ಕಾಂಚಲ್ಲಿ ತೋರಿಸ್ತಾ ಇದ್ದಾರಲ್ಲ ಫಸ್ಟ್ ತಗಿರಿ ಫಸ್ಟ್ ಇದನ್ನ ತಗಿರಿದೀನಿ ನೀವು ಇದನ್ನ ಮಾತಾಡೋ ಮಾತಾಡು ಮತ್ತೆ ತಗಿರಿ ಫಸ್ಟ್

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದು ಯಾರು ಇಟ್ಟ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ನ ಮೇಲೆ ಸ್ನೇಹಿತರೆ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದ್ಯಾರ್ದು ಅದು ಯಾರ್ದು ಜಾಗ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು ಇದು

ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ರಿ ತಗಲ ಇದಿಲ್ಲ ಎತ್ತ ನಾವ್ ಮಾತಾಡ್ತಾ ಇದ್ದೀರ ನೀವ ಮಾತಾಡ್ತಾ ತೋರಿಸ್ತೀನಿ ವೈಟ್ ವೈಟ್ ಬೇಡ ತಗಿಲ್ ಇದನ್ನ ತಗಲ್ರಿ ಫಸ್ಟ್ ಇದನ್ನ ಯಾವೊಂದ್ ಮನೆ ತಗಿರೀ ರೀ ಯಾವೊಂದು ಮನೆ ಇದು

ಡಾನ್ಸಲೇ ಸ್ನೇಹಿತರೆ ಅದು ಎಲ್ಲಿಂದ ಬಂದು ಇಲ್ಲಿ ನೋಡಿ ಇಲ್ಲಿ ಬನ್ನೋ ಬ್ಯಾರಿಕೇಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿಕೇಡ್ ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದಾರೆ ನೋಡಿ ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೊಂಡು ಬಂದಿದನ ತಗೋ ಬಂದೆ ಹಾ ಯಾರು ಅದು ಬಂದಿಲ್ಲ ಇನ್ನ ಯಾರು ಯಾರು ಏ ಬರ್ರೀ ಇಲ್ಲ ಅದ ರೆಸ್ಟೋರೆಂಟ್ ಅವರ ಏ ಬರ್ರೀಲ್ಲ ಯಾರು ರೆಸ್ಟೋರೆಂಟ್ ಕರ್ರಿ ಅವ್ರು ಯಾರವ್ ಬಿಡಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಜಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರು ಕಾರ್ ನಿಲ್ಸ್ಕೊಳ್ಳೋದಂತೆ ಕಡೆ ಹಾಕೋದಂತೆ ಇಲ್ಲಿ ನೋಡಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಏ ಇವ್ರೆ ಇವ್ರೆ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರ ಹಾಕಿರೋದು ಯಾರವರು ಅವರು ನಮ್ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ಇಲ್ಲಿ ಯಾವನ್ರಿ ಅವನು ಅವನು ಯಾರು ಅವನ್ ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತಾನೆ ಪಬ್ಲಿಕ್ ರೋಡು ಅವ್ರು ಹೆಂಗ್ ರೈಟ್ಸ್ ಇದೆ ತೆಗೆದು ಸೈಡ್ಗೆ ಹಾಕೋದಕ್ಕೆ ಎಲ್ಲಿದೆ ಸೈಡ್ಗೆ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ ಇಲ್ವಾ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ ಮನೆ ಆದ್ರೂ ಒಳಗಡೆ ಮಾಡ್ಕೊಳ್ಳಿ ಅಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿಬಿಎಂಪಿ ಎಂಪರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ ಜೊತೆ ಆಟ ಆಡೋದಲ್ಲ ಅವನ್ ಯಾರು ಅನ್ಕೋಬಿಟ್ಟವ್ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರೆ ಇಲ್ಲಿಗೆ ಇದ್ರೆ ಬರೇಳ್ರಿ ಅವ್ರನ್ನ ಹಾ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಗಾಂಚಾಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದೀರಿ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಹಾರಾಕದಕ್ಕೆ ಅವಕಾಶ ಕೊಡ್ರಿ ಇಲ್ಲಿಗ ಯಾರು ಕೊಟ್ಟರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ಟರು ಯಾರು ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಅವನು ಇಲ್ಲಿಂದ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೀನಿ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿತ್ತು ಕೇಳಿ ಕೇಳ್ಕೊಳ್ಳಿ ಯಾರು ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಕೇಳಿ ಎನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರು

ನಾನು ಮೀಸೆ ಚೇಂಜ್ ಮಾಡ್ಕೊತೀರಾ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಬರೀರಿ ಸರ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ಗಳು ತಂದು ಇಲ್ಲಿ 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 ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಗ್ ಹೋಗ್ಬೇಕು ಎಲ್ಲೋ ಸರ್ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೊಂಡಿದ್ದಾರೆ ಅಡ್ಡ ಹಾಕೊಂಡಿದ್ದಾರೆ ಸರ್ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ಗೆ ಏನ್ ರೈಟ್ಸ್ ಇದೆ ನಾನೇನಂದೆ ತೆಗೆಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಎತ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಹಾಕ್ಬೇಕು ಇದು ಏನಕ್ಕೆ ಹಾಕ್ಬೇಕು ಇತ್ತ ವಿಡಿಯೋ ಮಾಡ್ತೀನಿ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿ ಸಾರ್ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಅಪ್ಪ ನಿಲ್ಲಿಸಲ್ಲ ಸರ್ ಇವ್ನು ಅಪ್ಪ ಅಯ್ಯೋ ಇವ್ನು ಮನೆ ನೋಡಿಕೊಳೇ ಮನೆ ನೋಡ್ಕೊಡೆ ಮನೆ ನೋಡ್ಕೊಡೆ ನೋಡಿಕೊಡೆ ಈ ಒಂದು ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಅಡ್ಡ ನಾನು ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಕ್ಕೆ ನಿನ್ ಮನೆ ಎಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನು ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನು ಗೊತ್ತಾಗಿಲ್ಲ

ಅವ್ನು ನೋಡಿ ಅವನು ಅವನು ಇಲ್ಲಿ ನೋಡಿಲ್ಲ ಅವನವನ ಅವನು ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಮೇಲೆ ನಡೆಯೋದೇ ಕೇಳೆ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಳೆಯಕ್ಕ ನನ್ನ ಅಪ್ಪನಿಗೆ ಬಂದಿರತಕ್ಕಂಥದ್ದು ಇವ್ ನಾವ್ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನಾನು ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನ ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿದ್ರು ಅಷ್ಟೇ ಅವನು ಅವ್ನ ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಕೊಟ್ಟಿದ್ದಾರೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗ್ಬೇಕು ನಮ್ಮ ಹೆದ್ರಗೀಗ ಕರ್ಕೊಂಡೋಗಿ ನೀವು ಕರ್ಕೊಂಡೋಗಲ್ಲ ಅಂದರೆ ಬಿಟ್ಟು ನೀವು ಹೇಳ್ಬೇಡಿ ಹೋಗಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ಬರು ನಾವು ಕರ್ಸ್ಕೊಂಡಿಬ್ಬರು ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಡಿಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ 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 ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗಿ ಅವ್ರ ಫಸ್ಟ್ ಸರ್ ಕರ್ಕೋರಿ ಅವಳು ಒಳಗೆ

ಇದು ಪಾರ್ಕಿಂಗ್ ಪ್ಲೇಸ್ ಸ್ನೇಹಿತರೆ ಹೊಡಿಯಕ್ಕೆ ನಾಲ್ಕು ಜನ ಹೊಡಿಯಕ್ ಬಂದಿರೋದು ನನಗೆ ನಾಲ್ಕು ಜನ ನಮ್ಮ ಟೀಮ್ನ ನ ತಾಕತ್ ಅವ್ರಿಗೆ ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸರ್ ಇಲ್ಲಿ ಯಾರೋ ಅವ್ರ ಹೋಟೆಲ್ ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೂ ಹೇಳ್ಬಿಡಿ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರದಲ್ಲ ಜಾಗ ಇದು ಅವ್ರ ಏನಾದ್ರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರು ಅವ್ರಿಗ ಏನ್ ಬೇಕೋ ಮಾಡ್ಕೊಳ್ಳಿ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನ್ ಕೇಳಿದ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದ್ದೇನೆ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥದ್ದು ನಾನು ಇವನೆಲ್ಲಿಂದ ನಾವು ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ಲರೂ ಅವರ ಜವಾನ್ ಅವ್ರು ಗುಲಾಮ್ ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮವನು ನಾನು ನಮ್ಮವನು ಅವ್ರ ರಾಜ್ಯಕ್ಕೆ ಹೋದ್ರೆ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಕೇಳಿ ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರು ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮಾಡ್ಕೊಂಡು ಕರ್ಕೊ ಬರ್ತಾ ಕರ್ಕೊ ಬರ್ತಾ ಇದ್ದಾನೆ ಬಾರಪ್ಪ ಫುಲ್ ಹೀರೋ ಹೀರೋ ನೀನೇ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟು ಬಾ ಬಾ ಬಾಪೀಸ್ ಕಂಪ್ಲೇಂಟು ಇಲ್ಲ ಇಲ್ಲ ತರಿಸ್ಕೊಳ್ಳಿ ಬರೋ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ಬರು ಅಲ್ರಿ ಇನ್ನೊಬ್ಬರು ಅಲ್ರಿ ಅವ್ರು ಇನ್ನೊಬ್ರು ಇನ್ನೊಬ್ರು ಬರೋಡೆ ಇನ್ನೊಬ್ರು ಬರೋಡೆ ಇನ್ನೊಬ್ಬ ಓನರ್ ಯಾರೋ ಇತ್ತಲ್ಲ ಏ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದು ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಕೂಡ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಯಾವತ್ತು ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು